ಬರ್ಮಿಂಗ್ ಹ್ಯಾಮ್ test ಪಂದ್ಯದಲ್ಲಿ ಸೋಲು ಕಂಡಿರುವ virat kohli ಪಡೆ ಇವಾಗ ಲಾರ್ಡ್ಸ್ ಅಂಗಳದಲ್ಲಿ ಗೆಲ್ಲೋದಕ್ಕೆ ಅಂತ ಸಜ್ಜಾಗ್ತಾ ಇದೆ. ಇವತ್ತು ಮ್ಯಾಚ್ ಶುರು ಆಗುತ್ತೆ. ಇದಕ್ಕೂ ಮುನ್ನ ಲಂಡನ್ನಲ್ಲಿ ನಡೆದಂಥ ಭಾರತೀಯ ರಾಯಭಾರಿ ಕಚೇರಿಯಲ್ಲಿ ಟೀಂ ಇಂಡಿಯಾ ಸದಸ್ಯರಿಗೆ ಔತಣಕೂಟ ಏರ್ಪಡಿಸಲಾಗಿತ್ತು. ಇದಾದ ಬಳಿಕ ತಂಡದ ಗ್ರೂಪ್ ಫೋಟೋವೊಂದನ್ನು ಬಿಸಿಸಿಐ ಟ್ವೀಟ್ ಮಾಡಿದೆ. ಈಗ ಇದು ಬಹಳಷ್ಟು ಚರ್ಚೆಗೆ ಕಾರಣವಾಗಿದೆ. ತನ್ನ ಅಧಿಕೃತ ಖಾತೆಯಿಂದ ಮಾಡಿರುವ ಟ್ವೀಟ್ನಲ್ಲಿ ಭಾರತದ ತಂಡದ ಜೊತೆ ನಟಿ anushka sharma ಕೂಡ ಇದ್ದಾರೆ. ನಾಯಕ virat kohli ಅವರ ಪತ್ನಿ ಎಂಬ ಕಾರಣಕ್ಕೆ ಅನುಷ್ಕಾ ಅವರು ಇದ್ದಾರೆ ಅಂತ ಸಮರ್ಥನೆ ಸಿಕ್ತಿದ್ರೂ ಕೂಡ ಚಿತ್ರಕ್ಕೆ ಹಾಕಿರುವ ಅಡಿಬರಹ ಸರಿ ಕಾಣ್ತಾ ಇಲ್ಲ. ಈ ಬಗ್ಗೆ ಸೋಷಿಯಲ್ ಮೀಡಿಯಾಗಳಾದ ಟ್ವಿಟರ್ ಹಾಗೂ ಫೇಸ್ಬುಕ್ಕಲ್ಲಿ ಬಹಳಷ್ಟು ವಿರೋಧಗಳು ವ್ಯಕ್ತವಾಗ್ತಾ ಇದೆ. ಲಂಡನ್ನಲ್ಲಿರುವಂಥ ಭಾರತೀಯ ರಾಯಭಾರಿ ಕಚೇರಿಯ ಮುಂದೆ ಟೀಂ ಇಂಡಿಯಾ ಸದಸ್ಯರು ಅಂತ ಟ್ವೀಟ್ ಮಾಡಲಾಗಿದೆ. ಚಿತ್ರದಲ್ಲಿ ಅನುಷ್ಕಾ ಮಾತ್ರ ಇದ್ದು ಬೇರೆ ಆಟಗಾರರ ಪತ್ನಿ ಯಾರೂ ಇಲ್ಲ. ಜೊತೆಗೆ ಉಪನಾಯಕ ಕೂಡ ಮೊದಲ ಸಾಲಿನಲ್ಲಿಲ್ಲ. ಹೀಗೆ ಚಿತ್ರದ ಬಗ್ಗೆ ತಮ್ಮ ಆಕ್ಷೇಪ ವ್ಯಕ್ತಪಡಿಸಿ ಹಲವಾರು ಮಂದಿ ಟ್ವೀಟ್ ಮಾಡಿದ್ದಾರೆ. ಇನ್ನು ಆಗಸ್ಟ್ 9ರಿಂದ 13ರ ತನಕ ನಡೆಯಲಿರುವಂಥ ಲಾರ್ಡ್ಸ್ ಪಂದ್ಯಕ್ಕೆ ಸಜ್ಜಾಗ್ತಿರುವಂಥ ಟೀಂ ಇಂಡಿಯಾಕ್ಕೆ ಗೆಲುವು ಅನಿವಾರ್ಯವಾಗಿದೆ. ಕೊಹ್ಲಿ ಅವರ ನಾಯಕತ್ವದ ಬಗ್ಗೆ ಕೂಡ ಪ್ರಶ್ನೆಗಳು ಎದ್ದಿದೆ. ವಿದೇಶ ಪ್ರವಾಸದ ಸಮಯದಲ್ಲಿ ಕ್ರಿಕೆಟಿಗರ ಪತ್ನಿ ಅಥವಾ ಸಂಗಾತಿಯರನ್ನ ಕರೆದುಕೊಂಡು ಹೋಗೋ ಬಗ್ಗೆ ಕಠಿಣ ನಿಲುವು ತಾಳಲು ಬಿಸಿಸಿಐ ಹಿಂದೇಟು ಹಾಕುತ್ತಿರುವುದು ಇಲ್ಲಿ ಸ್ಪಷ್ಟವಾಗ್ತಾ ಇದೆ. ತಂಡದ ವೈಸ್ ಕ್ಯಾಪ್ಟನ್ ಅನ್ನ ಲಾಸ್ಟ್ ರೋ ಅಲ್ಲಿ ನಿಲ್ಲಿಸಿ virat kohli ಅವರ ಪತ್ನಿಯನ್ನ ಮುಂದ್ಗಡೆ ನಿಲ್ಲಿಸಿ team members at the High Commission of India in London ಅಂತ ಕ್ಯಾಪ್ಷನ್ ಹಾಕಿರೋದು ಎಷ್ಟರ ಮಟ್ಟಿಗೆ ಸರಿ, ನೀವೇ ಹೇಳಿ.